ನೋಡ್ರಿ, ರಾತ್ರಿದ 9:30 ಆಗೈತಿ. ಇಲ್ಲಿ ಹೈವೇ ರೋಡ್ ಒಳಗೆ ನಾವು ಹೇಗೆ ಬಂದೇವು ಅಂತ ಹೇಳಿದ್ರೆ ಸ್ವಲ್ಪ ಚಾ ಕುಡಿಯಾಕ ಕುಂತೇವ್ರಿ ಇಲ್ಲಿ. ಸರಿ ನಿಂತೇವಿ. ಈಗ ಚಾ ಕುಡಿಯೋರು ಚಾ ಕುಡಿತಾರ್ರಿ, ನಾನು ಕುಡಿಯೋದಿಲ್ಲ, ಅದಕ್ಕೆ ಕುಂದಿರ್ತೇವ್ರಿ. ಈಗ ನೋಡ್ರಿ, ನಾವು 2 ಗಂಟೆ 15 ನಿಮಿಷಕ್ಕೆ ಎಲ್ಲದೇವು ಅಂತ ಹೇಳಿದ್ರೆ ಇಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಅದಾರ್ರಿ, ಅವ್ರ ಮನೆಯೊಳಗೆ ಅದೇವ್ರಿ ನಾವು. ಅವ್ರ ಪಾಪ ಬೆಳಗಿಂತಾನು ವೇಟ್ ಮಾಡಕತ್ತಿದ್ರು ನಮ್ಮ ಸಲುವಾಗಿ. ನಾವು ಈಗ ಬಂದೇವ್ರಿ, ಯಾಕಂತ ಹೇಳಿದ್ರೆ ಅಲ್ಲಿ ರೋಡ್ ತಪ್ಪಿಸ್ಕೊಂಡಿದ್ವಿ. ಈಗ ಒಳಗೆ ಹೋಗೊಂಡು ಬರ್ರಿ. ಈಗ ನೋಡ್ರಿಪ್ಪ, ನಾವೆಲ್ಲದೇವ ಅಂತ ಹೇಳಿದ್ರೆ ನಮ್ಮ ಅಂಟಿಯವ್ರ ಮನೆಯೊಳಗೆ ಅದೇವ್ರಿ. ಅವ್ರ ಪಾಪ ಊಟ ಅದನ್ನೆಲ್ಲ ಏರ್ಪಾಡು ಮಾಡ್ಯಾರ್ರಿ. ಅದು ರಾತ್ರಿ 3 ಗಂಟೆ ಆಗೈತ್ರಿ, ಅಷ್ಟೋ ತನಕ ಹುಷಾರದಾರ್ರಿ ಅವ್ರು, ನಾವು ಬರ್ತೇವೆ ತಡಿ ಅಂತೇಳಿ. ನೀವು ಊಟ ಮಾಡಿದ್ರಿಲ್ರಿ ಆಂಟಿ?
ನಮ್ದೇನ ಇಲ್ಲ ನೋಡ್ರಿ ಊಟ.
ಸಂಜೆ ಮುಂದೆ ಮಾಡ್ಯಾರಂತ್ರಿ ಅವ್ರ ಪಾಪ, ಇನ್ನೂ ತನಕನೂ ಮಾಡಿಲ್ರಿ ಅವ್ರು. ನಾವು ಬಂದೇವಲ್ಲ ಹಸ್ರು ಅಂತ ಹೇಳಿ ಮಾತಾಡ್ಸ್ಕೊಂಡ್ ಕುಂತಾರ್ರಿ. ಫಸ್ಟ್ ಊಟ ಮಾಡ್ರಿ ಅಂತೀನಿ.
ಆಯ್ತು.
ಅಡುಗೆ ಅದೆಲ್ಲ ಸೂಪರ್ ಆಗೈತ್ರಿ. ಮತ್ತು ಪಾಪ ಎಷ್ಟು ಎಲ್ಲ ಅಡುಗೆ ಮಾಡಿದ್ರಿ ಅವ್ರು. ಚಪಾತಿ, ಗುಲಾಬ್ ಜಾಮೂನ್, ಅನ್ನ, ಪಲ್ಯ ಮತ್ತು ಬ್ಯಾಳಿ ಸಾರು, ಚಿಕನ್ ಸಾರು ಅದನ್ನೆಲ್ಲ ಮಾಡಿದ್ರಿ. ಭಾಳ ಟೇಸ್ಟ್ ಆಗೈತ್ರಿ ಅಟ್ಟಿ. ಖುಷಿ ಆತ್ರಿಪ್ಪ ನಿಮ್ಗೆ ಭೇಟಿಯಾಗಿ.
ನಮಗೂ ಖುಷಿ ಆಯ್ತು, ಭಾಳ ಖುಷಿ ಆಯ್ತು ನಿಮ್ಗೆ.
ನಿಮ್ಮ ಚಾನಲ್ ಹೆಸರೇನ್ರಿ?
ಅಶ್ಫಾಕ್ ನಸೀಮ್ family vlogs.
ನೋಡ್ರಿ, ಇವ್ರದ್ದು ಚಾನಲ್ ಐತಿ, ಇವ್ರದ್ದು ವ್ಲಾಗ್ ನೋಡ್ರಿ, ಇವ್ರಿಗೂ ಸಪೋರ್ಟ್ ಮಾಡ್ರಿ. ಇವರು ಕನ್ನಡ ವ್ಲಾಗ ಮಾಡ್ತಾರ್ರಿ. ಮಮ್ಮಿ, ಮತ್ತೇನ್ಮ ಈಗ?
ಮತ್ತೇನಿಲ್ಲ ನೋಡು, ಅಂಟೇರಿ ಸ್ವಲ್ಪ ವಿಡಿಯೋ ತಗೊಂಡ. ಅಂಟೇರಿನ ಊಟ ಮಾಡಿಲ್ಲ ಏನಿಲ್ಲ ಪಾಪ.
ಅದವ ಮತ್ತೆ ಊಟ ಮಾಡೋದಾಕತ್ತೇನು ಪಾಪ. ಆಮೇಲೆ ಅಂದಿದ್ದೆ, ಈಗ ಅಂದಿದ್ದೆ.
ಖುಷಿ ಆಯ್ತು ಅಂಟೇರಿ ನೋಡಿ, ಅಂಟೇರಿ ನಮಗೂ ಭಾಳ ಖುಷಿ ಆಯ್ತು ಎಲ್ಲರಿಗೂ.
ನಾವಂತೂ ನೋಡ್ರಿ ಈಗ ಊಟ ಅದನ್ನೆಲ್ಲ ಮಾಡಿದ್ವಿ. ರಾತ್ರಿ ಇಲ್ಲೇ ಹೋಗ್ತಿದ್ವಿ, ಎಲ್ಲರೂ ಮಕ್ಕೊಂದಾರ್ರಿ. ಅವ್ರ ಅಂಟಿಯವ್ರು ಬಿಡಾಕತ್ತಿದ್ದೆ ಇಲ್ಲ ರೀ, ಇಲ್ಲೇ ನಮ್ಮ ಮನೆ ಇಟ್ಕೊಂಡು ನೀವು ಅಲ್ಲಿ ಹೋಗಾಕತ್ರಲ್ಲ, ನಮ್ಮ ಮನ್ಸಿಗೆ ಹೆಂಗೆ ಅನಿಸ್ಬೇಕಂತ ಹೇಳಿ ಹಂಗೆ ಗಣಾಕತ್ತಿದ್ದವ್ರು. ಈಗ ಎಲ್ಲರೂ ಇಲ್ಲೇ ಹೊಸ್ತದೇವ್ರಿ. ಮಮ್ಮಿ, ಮಕ್ಕೊಳಕತ್ತಿ? ಫೋನ್ ಚಾರ್ಜಿಂಗ್ ಅಂದ್ರೆ ಪವರ್ ಬ್ಯಾಂಕ್ ಒಂದು ಚಾರ್ಜಿಂಗ್ ಇಡ್ಬೇಕು ನಾವು. ಹ್ಞೂ ಹ್ಞೂ
ಟೈಮ್ ಆಗಲ್ಲ, 4:30 ಆಯ್ತು.
ಈಗ ಎಲ್ಲಿ ನಿದ್ದೆ ಬರ್ಬೇಕು ನನ್ಗ್ರು, ಹಂಗೆ ಎಲ್ಲಾರು ಫೋನ್ ಚಾರ್ಜಿಂಗ್ ಇಟ್ಕೊಂಡು ಕುಂದಿರ್ತೇನೆ.
The next day.
ಈಗ ನೋಡ್ರಿಪ್ಪ, ಈಗ ಬೆಳಗ್ಗೆ ಬೆಳಗ್ಗೆದ್ದು ನಾವು ಇಲ್ಲಿಂದ ಜಾಗ ಖಾಲಿ ಮಾಡಬೇಕಾಗಿತ್ತು. ಮತ್ತು ಅವ್ರು ಅಂಟಿಯವ್ರು ಬ್ಯಾಕಲ್ತ್ರಿ, ನೀವು ಇಲ್ಲೇ ಇಟ್ಕೊಂಡು ನಾಷ್ಟ ಮಾಡ್ಲಾರ್ದ ಹೋಗ್ತೀರಿ ಅಂತೇಳಿ. ಈಗ ನಾಷ್ಟ ಮಾಡ್ಕೊಂಡು ಹೋಗ್ತೀರಿ. ಬಾಯ್ ಆಂಟಿ, ಬಾಯ್. ಫೈನಲಿ ನಾವು ನೋಡ್ರಿ ಎಲ್ಲಿ ಬಂದೇವು ಅಂತ ಹೇಳಿದ್ರೆ ಬಿಜಾಪುರದ ಗೋಲ್ ಗುಮ್ಮಟ ಬಂದೇವ್ರಿ. ಇಲ್ಲಿ ಬಂದು ನಾವು ಏನೇನೆಲ್ಲ ನೋಡ್ತೇವಿ, ಏನೆಲ್ಲ ಎಂಜಾಯ್ ಮಾಡ್ತೇವೆ. ನಾವು ಫಸ್ಟ್ ಟೈಮ್ ಬಂದೇವಿ. ಹೌದಾ? ಟಾಂಗ ಅಂದ್ರೆ?
ಟಾಂಗ ಅಂದ್ರ ಘೋಡ ಘೋಡ.
ಆದ ಕುದುರೆ ಗಾಡಿ.
ಕುದುರೆ ಗಾಡಿ.
ಈಗ ಅದ್ರೊಳಗೆ ಹೋಗೋದಂತ್ರಿ, ಯಾಕಂತ ಹೇಳಿದ್ರೆ ಇಲ್ಲಿ ಭಾಳ ಸ್ಪೇಸು ಐತಿ ಮತ್ತು ಹೋಗಾಕ ದೂರ ಆಕೈತೆ ಅಂತ ಹೇಳಿ, ಬಿಸಿಲು ಐತಿ. ಮತ್ತು ನಾವು ಇದು ಒಂದೇ ಪ್ಲೇಸ್ ಅಲ್ರಿ, ಮತ್ತು ಇನ್ನೊಂದು ಸ್ವಲ್ಪ ಪ್ಲೇಸ್ ನೋಡ್ಬೇಕಾ. ಅದಕ್ಕೀಗ ಹೋಗ್ತೇವೆ ನೋಡ್ರಿ ಟಾಂಗದೊಳಗೆ. ನಸಂಟಿ, ಒಂದ್ಸತ ಏನೋ ಕೂಗಿದ್ರೇನ ಹೇಳಿದ್ರ 7 ಸತ ಕೇಳ್ತಂತ ಇನ್ನೂ ತನಕ ಐತೇನಿಲ್ಲೇ? ಐತಿ ಹಂಗಂದ್ರ.
ಬಾಯ್, ಕಾಲಿಂದ ಪ್ರದರ್ಶನ ತೋರ್ಸುವಂತೆ.
ಹಾ ಹಾ, ಬಾ ಬಾ, ನೋಡೋಣ.
ನೋಡೋಣ ನೋಡೋಣ, ಯಾರು ಜಲ್ದಿ ಹತ್ತುತ್ತಾರ.
ಏ, ದೂರ ಐತೇನದ?
ಹಾ ಅಕ್ಕ, ಬರ್ರಿ ಬರ್ರಿ, ಲಗು ಲಗು ಹೋಗೋಣ. ನಸಂಟಿ ಏನ ಅಕ್ಕ, ಎಷ್ಟು ಮಸ್ತ್ ಐತಿ, ಎಷ್ಟು ದೊಡ್ಡದೈತಿ. ಈ ಗಿಡದಾಗ ನೋಡ, ಸ್ವಲ್ಪ ಇಲ್ಲಿ ಅದ ಬಿಟ್ರೆ ಎಲ್ಲ ಒಣಗಿದ್ದೈತಿ. ಅದೇ ಎಷ್ಟು ಚಂದ ಕಾಣ್ತೈತಿ ನೋಡ, ಎಷ್ಟು ಲುಕ್ ಐತಿ.
ಆ ಕಡೆ ಅದ ನೋಡಿ.
ಹ್ಮ್, ಇದ್ರಾಗ ಅದಾವ, ಆದ್ರ ಒಂದೊಂದು ಅದಾವ.
ಅದ ನೋಡಿ ಹೋಗ್ಬೇಕಾಗತ್ತ.
ಅಲ್ಲೇ ಹೋಗೋದೇನು ಇವಾಗ? ಬರ್ರಿ ಬರ್ರಿ, ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ. ನಾವು ಫಸ್ಟ್ ಟೈಮ್ ಬಂದೀವಿ. ಒಂದೇ ತಾಸು ಒಳಗೆ ನೋಡ್ಬೇಕಂತ್ರಪ್ಪ, ಯಾಕಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಪ್ಲೇಸ್ ಅದಾವ್ರಿ ನೋಡವ, ಅದನ್ನ ನೋಡ್ಕೋಬೇಕಲ್ರಿ. ಇಲ್ಲಿಂದ ಅಲ್ಲಿ ನೋಡ್ಕೊಂಡು ಲಗು ಲಗು ಹೋಗ್ತೀವಿ. ಇಲ್ಲಿ ಗೋಲ್ ಗುಂಬಜ್ ನೋಡ್ರಪ್ಪ, ಎಷ್ಟು ಮಸ್ತ್ ಕಾಣಕತ್ತೈತಿ. ಇಲ್ಲಿಂದ ಈಗ ಒಳಗೆ ಹೋಗ್ಬೇಕಂತ ಹೇಳಿದ್ರೆ ಫಸ್ಟ್ ಟಿಕೆಟ್ ತಗೋಸ್ಕೋಬೇಕ್ರಿ. ನಾನು ಅಲ್ಲಿ ಟಿಕೆಟ್ ತಗೋಸ್ಕೊಂಡು ಬರಕ್ಕೆ ಹೋಗ್ಯಾರ್ರಿ. ಟಿಕೆಟ್ ತಗೋಸ್ಕೊಂಡು ಬಂದಾದ್ಮೇಲೆ ಡೈರೆಕ್ಟ್ ಹೋಗೋದು ನೋಡ್ರಿ ಒಳಗೆ. ಎಷ್ಟು ಮಸ್ತ್ ಕಾಣಕತ್ತೈತಿಲ್ಲ ಇದು, ಆಜು ಬಾಜು ಹಸಿರು ಗಿಡ. ಈಗ ಫೈನಲ್ ನೋಡ್ರಿ, ನಾವು ಟಿಕೆಟ್ ಅದನ್ನೆಲ್ಲ ಕೊಟ್ಟು ಈಗ ಗೋಲ್ ಗುಂಬಜ್ ಕಡೆ ಬಂದೇವಿ. ಮಮ್ಮಿ, ನೀವು ಫಸ್ಟ್ ಟೈಮ್ ಏನು ಬರೋದಿಲ್ಲ? ನಾನು ಫಸ್ಟ್ ಟೈಮ್ ನೋಡಿ. ಬರ್ರಿ, ಈಗ ಹೋಗೋಣ, ಏನೇನು ಅದ್ಭುತ ಐತಿ ಇದ್ರೊಳಗೆ ಅನ್ನೋದು ನೋಡೋಣ. ನನಗಂತೂ ಭಾಳ ಎಕ್ಸೈಟ್ಮೆಂಟ್ ಐತ್ರಿ. ಈಗ ಹೋಗೋಣ ಬರ್ರಿ. ಇದೇನಂತ ಹೇಳಿದ್ರೆ ಮ್ಯೂಸಿಯಂ ರೀ ಇದು. ನಾವು ಇದ್ರೊಳಗೆ ಹೋಗಿದ್ವಿ, ಆದ್ರೆ ವಿಡಿಯೋ ಅಲಾವಿಲ್ಲ ಅಂತ ಅದಕ್ಕೆ ನಾವು ವಿಡಿಯೋ ತೊಗೊಂಡಿಲ್ಲ. ಇಲ್ಲ ಐತೆ ನೋಡ್ರಿ ಹಿಂದೆ ಗೋಲ್ ಗುಮ್ಮಟ. ಈಗ ಇದ್ರೊಳಗೆ ಹೋಗ್ತೀವಿ ನಾವು. ಮಸ್ತ್.
मेरा गीत अमर।
ಇದ ನೋಡ್ರಿ ಗೋಲ್ ಗುಂಬಜ್ ಒಳಗೆ ಎಂಟ್ರೆನ್ಸ್. ವಾವ್, ಎಷ್ಟು ಮಸ್ತ್ ಐತ್ರಪ್ಪ ಇದು. ಕರ್ರೆ ಸತ ಕೇಳಾಕತ್ತೈತಿ, 7 ಸತ ಅಂತಿಲ್ಲ, ಒಟ್ಟು ಒಂದು ಮೂರ್ನಾಲ್ಕು ಸತ ಕೇಳಾಕತ್ತೈತ್ರಿ ಇದು. ಸೂಪರ್. ಪಪ್ಪ, ನಾವು ಸುರಂಗ ಒಳಗೆ ಬಂದ್ವಿ ನೋಡ ಅಂತಂತು. ಅಕ್ಕ, ಇಲ್ಲೊಂದು ಗುಂಬಜ್ ಐತಿ ಅಕ್ಕ. ಇಲ್ಲಿ ನೋಡ್ರಪ್ಪ, ಎಷ್ಟು ಉದ್ದುದ್ದ ಪಾಟಿಂಗ್ ಅದಾವ. ತಮ್ಮನ ಹೆಂಗತ್ತ ಏನ್ ಇದ್ರೊಳಗ? ಇಲ್ಲಿ ನೋಡ್ರಪ್ಪ, ಮೆಟ್ಲ ಎಷ್ಟು ಎತ್ತರ ಅದಾವ.
पूरा ऊपर हमें मेन गया तक अलग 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 डिजाइन।
ಇಲ್ಲೊಂದು ರೂಟ್ ಐತಿ ಮಮ್ಮಿ.
मैं बहुत
ಇವ್ ನೋಡ್ರಪ್ಪ, ಇಂಥ ಡಿಸೈನ್ ಅದ ಐತಲ್ರಿ. ಎಷ್ಟು ಫ್ಲೋರ್ ಅದಾವ ಅಷ್ಟು ಅಲ್ಲ, ಬೇರೆ ಬೇರೆ ಡಿಸೈನ್ ಐತ್ರಿ. ಇವೇನ್ರಪ್ಪ, ಮೆಟ್ಲ ಎಷ್ಟು ಎತ್ತರ ಅದ.
बनाए सो आया मैं ऑलरेडी कहीं बना।
ಸೊ ಫೈನಲ್ ನೋಡ್ರಿ, ನಾವಿಲ್ಲೇ ಗುಂಬಸ್ ಕಡೆ ಬಂದೇವಿ. ಎಷ್ಟು ದೊಡ್ಡದೈತ್ರಪ್ಪ ಇದು. ನಮ್ಮ ತಂಗ ಹತ್ರ ಇಷ್ಟು ಹತ್ರ ಹತ್ರ ಮೆಟ್ಲ ಹತ್ತಿ ಕೆಳಗಿನ ವ್ಯೂ ಆಸಮ್. ಇದು ನೋಡ್ರಿ ಕೆಳಗಿಂದ. ಇದ ನೋಡ್ರಿ ಗುಂಬಜ್, ಎಷ್ಟು ಇಂಪೈತಿ.
ಚೀರ್ ಚೀರ್ ಸಾನಿಯಾ.
ಪಾಪ ಇಲ್ಲಿ ಬಂದು ಖುಷಿನೂ ಆಗದೆ ದುಃಖನೂ ಆಗದ್ ನಡಿ. ಅಷ್ಟ್ ಮೆಟ್ಲ ಹತ್ತು ಬಂದು ಇಲ್ಲಿ ಬರ್ಬೇಕಲ್ಲ, ಆದ್ರೂ ನೋಡಿ ಅಷ್ಟು ಮೆಟ್ಲ ಹತ್ತು ಬಂದು ಇಲ್ಲಿ ನೋಡೋ ಖುಷಿನ ಬೇರೆ. ಹಂಗ ಕೆಳಗಿದ್ದಿದ್ರೆ ಏನ್ ಮಜಾನೇ ಇರ್ತಿದ್ದಿಲ್ಲ ಇದ್ರೊಳಗ. ಹೂವ ಇರ್ಬೇಕು ಕಂಡಂಗ ಕಾಣಕತ್ತ ನೋಡಿ ಇಲ್ಲಿ ಮನುಷ್ಯರೆಲ್ಲ. ಇದೇನೈತೇನ್ರಿ ಗೇಟ್ ಇಲ್ಲಿ ಬಂದೈತಿ, ಮತ್ ಮುಂದ್ ಹೋಗೋಣ. ಭಾಳ ಖುಷಿ ಅನ್ಸಾಕತ್ತೇನ್ ಲೈಫ್ನಾಗ ಫಸ್ಟ್ ಟೈಮ್ ಬಂದಿರೋ ನಾವಿಲ್ಲಿ. ದುಡ್ಡು ಮಾಮು, ನೀ ಯಾರ ಹೆಸರು ಕರಾಕತ್ತಿ? ನೀ ಯಾರ ಹೆಸರು ಕರಾಕತ್ತಿ? ನೀನ ಯಾರ ಹೆಸರು ಕರಾಕತ್ತಿ? ಚೀರ್ ಚೀರಿ ಗೊತ್ತಾಯ್ತಗ. ಅಲ್ಲಿ ಇಲ್ಲಿ ಕಲ್ಲ. ಇಲ್ಲಿ ನೋಡ್ರಿ, ನಾವ್ ಬಂದೇವ ಅಂತ ಹೇಳಿದ್ರ ಹಂಗ ಬಂದಿಲ್ಲ. ಮತ್ತೆ ಇಲ್ಲಿ ಕಾಮಿಡಿ ವಿಡಿಯೋ ಮಾಡಾಕತ್ತೀವಿ. ಈಗಂತೂ ನೋಡ್ರಿ ನಾವೆಲ್ಲರೂ ಇಲ್ಲಿ ಬಂದೇವಿ, ಎಷ್ಟು ಖುಷಿ ಆಗಾಕತ್ತೈತಿ ಅಂತ ಹೇಳಿದ್ರ ಮಸ್ತ್ ರೀ. ಇಲ್ಲಿ ನೋಡಿದ್ರ ಗೋಲ್ ಗುಮ್ಮಟ ಅದು ಇದು ಮಸ್ತ್ ಡಿಸೈನ್ ಮಾಡ್ಯಾರ ಇಲ್ಲಿ ಕಲ್ಲೊಳಗ, ಮಸ್ತ್ ಐತ್ರಪ್ಪ ಟೋಟಲ್. ನೀವು ಯಾರಾದ್ರೂ ಬಿಜಾಪುರ ಒಳಗಿದ್ರ ಅಂತ ಬಂದ ಬರ್ತೀರಿ, ಮತ್ತು ದೂರ ಯಾರಾದ್ರೂ ಇದ್ರ ಟೂರ್ ಇಲ್ಲಿ ಮಾಡಾಕ ಮಸ್ತ್ ಪ್ಲೇಸ್ ಐತ್ರಿ, ನೀವು ಬರ್ರಿ. ಕೆಳಗಿಂತ ನೋಡಿದ್ರೆ ಎಷ್ಟು ಚಂದ ಕಾಣಿಸ್ತೈತಿ, ಅದ್ರಿಂದ ಬಿದ್ರೆ ಗೊತ್ತಾಗೈತಿ. ಇದು ನೋಡ್ರಿ ಒಂದೇದ ಹಿಂಗೆ ಗೋಲ್ ಗುಮ್ಮಟ ಬಂದಿದ್ದ. ಬರ್ರಿ. ಈಗಂತೂ ನೋಡ್ರಿ ನಾವು ಎಲ್ಲ ನೋಡಿದಾತ, ಈಗ ಕೆಳಗೆ ಹೋಗಕತ್ತೀವ್ರಿ. ಫೈನಲಿ ನೋಡ್ರಿಪ್ಪ ಈಗೆಲ್ಲ ನೋಡೋದೆಲ್ಲ ಮುಗೀತು, ಈಗ ಸೀದಾ ಹೊರಗೆ ಹೋಗಕತ್ತೀವ್ರಿ. ಈಗ ನೋಡ್ರಿ ಫಸ್ಟಿಗೆ ನಾವು ಅಲ್ಲಿ ಬಂದಿದ್ವಿ ಮತ್ತು ಅಲ್ಲೇ ಬಂದ್ವಿ. ಅದು ಒಳಗೆ ಹೋಗೋದು, ಇದು ಹೊರಗೆ ಬರೋದು. ಅಂದ್ರೂ ಮಸ್ತ್ ಅನಿಸ್ರಪ್ಪ ಅಲ್ಲಿ ಹೋಗಿ. ಇದೇನೈತೇನ್ರಪ್ಪ ಈಗ ಎಲ್ಲಾರು ಚಲೋ ಕಾಣಿಸ್ತದೆ, ಫೋಟೋ ತೆಗಸ್ಕೊಳಕ್ ಹೋಗ್ಯಾರ ಎಲ್ಲಾರು. ನಾನು ಹೋಗ್ತೇನ್ರಿ ಅದಕ್ಕೆ ಯಾಕೆ ಹೋಗ. ಇಲ್ಲಿ ಕಾಣಕತ್ತೈತೆ ನೋಡ್ರಿ, ಇದು ಕಿಂಡಿ ಕಿಂಡಿದು ಇದ್ರ ಮೇಲೆ ನಿಂತ್ರು AC ಗಾಳಿ ಹೆಂಗೆ ಬರ್ತೈತೆ ನೋಡ್ರಿ, ಹೆಂಗೆ ಬರ್ತೈತೆ. ಒಂದು 5 ಸೆಕೆಂಡ್ ಆದ್ರೂ ನಿಂದ್ಬೇಕ್ರಿ. ಎಷ್ಟು ಮಸ್ತ್ ಕಾಣ್ಸಕತ್ತೈತಿ. ಇಲ್ಲಿ ಒಂದು 5 ನಿಮಿಷ ನಿಂದಿರ. ಏ ಅಲ್ಲಿ ಏನಿಲ್ಲ ನಿಂದಿರ, ಏನು ಕಾಣಿಸ್ತದ ಗೊತ್ತ? ತಣ್ಣಗೆ ಹವಾ ಬರ್ತೈತೆ ನೋಡಿ. ನಿಂದ್ರ, ಇದ್ರ ಮೇಲೆ ನಿಂದ್ರ, ಫೀಲ್ ಮಾಡ್ಕೊ. ಹೌದಿಲ್ಲ ನಸ್ವಂಟಿ? ಫೈನಲಿ ಈಗ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಗೋಲ್ ಗುಂಬಜ್ ನೋಡಿದ್ದಾತ, ಮಸ್ತ್ ಮಜಾ ಬಂತ. ಈಗ ಹೋಗಾಕತ್ತೀವಿ ನೋಡ್ರಿ ನಾವು. ಮತ್ತೆ ಯಾವ ಪ್ಲೇಸಿಗೆ ಹೋಗಾಕತ್ತೇವೆ ಗೊತ್ತಿಲ್ಲ, ಬಟ್ ಇನ್ನೊಂದು ಪ್ಲೇಸಿಗೆ ಹೋಗಾಕತ್ತೇವೆ ರೀ. ಆ ಪ್ಲೇಸಿಗೆ ಹೋಗಿ ನಾವೆಲ್ಲ ಏನೇನು ಎಂಜಾಯ್ ಮಾಡ್ತೇವೆ ಅನ್ನೋದು ನೋಡೋಣ್ರಿ. ಇಲ್ಲಿ ಅಂಗಡಿನೂ ಇಲ್ಲ ರೀ, ಅಲ್ಲೇ ಒಂದು ನೀರು ಕುಡಿಯೋದಿತ್ರ ಅಲ್ಲಿ ಹೋಗಿ ನೀರು ಕುಡಿಯೋ ನೋಡ್ರಿ. ಮತ್ತೆ ಏನೇನೇನೇನೂ ಇಲ್ಲ. ಇಲ್ಲಿ ಊಟ ಮಾಡಿ ಬಂದಿದ್ದೆ ಅಂತ ತಿಳ್ಕೊ, ಪಕ್ಕಾ ವಾಂತಿ ಮಾಡೋದು. ಹೌದಲ್ಲ? ಇಷ್ಟಿಷ್ಟುದ್ದು ಮೆಟ್ಲ ಅದಾವ್ರಿಪ್ಪ ಹೊಕ್ಕ ನೋಡ್ರಿ. ಅದು ಈಗ ಗಾಡಿ ಕಡೆ ಹೋಗಾಕತ್ತೀವಿ ನಾವು. ಗಾಡಿ ಕಡೆ ಹೋಗಿ ಇವ್ರಲ್ಲಿ ಹೋಗಾಕತ್ತಾರ.
ನಾನು ನಮ್ಮ ಚಾಚಾ ಚಾಚಿ ಮತ್ತು ಆಂಟಿ ನಾನಿ ನಾವೆಲ್ಲರೂ ಸೇರಿ ಎಲ್ಲಿ ಹೋಗಾಕತ್ತೀವಿ ಗೊತ್ತಿಲ್ಲ, ಬಟ್ ಈಗ ಮತ್ತೊಂದು ಜಾಗ ಹೋಗಾಕತ್ತೀವಿ. ಚಪ್ಪಲಿ ಒಂದು ಹಾಕೊಂಡಿಲ್ರಿ ನಾನು ಕಳಿತಾವ ಅಂತ ಹೇಳಿ. ಈಗ ಹೋಗಣ್ರಿ. ಇಲ್ಲಿ ನೋಡ್ರಿಪ್ಪ, ಬಿಸಿಲು ಒಂದು ಭಾಳ ಐತಿ, ಅದಕ್ಕೆ ಇಲ್ಲಿ ಚಾಚಾ ಜ್ಯೂಸ್ ಕುಡಿಯಾಕ ಕರ್ಕೊಂಡು ಬಂದಾರಿ. ನಾನು ಮೋಸಂಬಿ ಜ್ಯೂಸ್ ತೊಗೊಂಡೇನಿ. ಇನ್ನೂ ಮಾಡಾಕತ್ತಾರ್ರಿ ಅವ್ರಿಗೆ, ಈಗ ಜಸ್ಟ್ ಫ್ರೆಶ್ ಮಾಡ್ಕೊಡ್ತಾರ್ರಿ ಇಲ್ಲೇ. ಕುಡನ್ರಿ. ಅವರೆಲ್ಲರೂ ಇನ್ನೂ ಹಗುರ್ಕ ಬರಾಕತ್ತಿದ್ರು ಅನ್ಕ ತನಕ ನಾವ್ ಇಲ್ಲಿ ಬಂದೇವಿ. ಸೊಂಟಿ ಜ್ಯೂಸ್ ಕುಡಿಯಾಕತ್ತಾರ. ನಂದು ಇನ್ನೂ ಜ್ಯೂಸ್ ಬಂದಿಲ್ರಿ, ಅರ್ಧ ಕೊಟ್ಟಿದ್ರೆ ಅರ್ಧ ಕುಡ್ದೇನಿ, ಮತ್ತೆ ಇನ್ನೊಂದು ಸ್ವಲ್ಪ ಮಾಡಾಕತ್ತಾರ್ರಿ. ಅದನ್ನೊಂದು ಸ್ವಲ್ಪ ಕುಡಿದು ಹೋಕ್ಕೇವ್ರಿ ನಾವೀಗ. ಈಗಂತೂ ನೋಡ್ರಿ ಎಲ್ಲ ಕುಡ್ದಿದ್ದಾತ, ಮತ್ತೀಗ ಹೋಗಾಕತ್ತೇವಿ. ಬರ್ರಿ ಓ ಬರ್ರಿ. ಈಗಂತೂ ನೋಡ್ರಿ ಬ್ಯಾರೆ ಪ್ಲೇಸಿಗೆ ಹೋಗಾಕ ಈಗ ಎಲ್ಲಾರು ಹತ್ ಕುಂದ್ರಾಕತ್ತೀವ್ರಿ ಗಾಡಿ. ಈಗ ನೋಡ್ರಿ ನಾವು ಬಿಜಾಪುರ ಒಳಗಿರೋ ಬಾರಾ ಕಮಾನ್ ಮಸೀದಿಗೆ ಬಂದೇವ್ರಿ. ಅಲ್ಲಿ ಒಳಗೆ ಹೋಗಿ ಏನೆಲ್ಲ ಐತೆ ಅನ್ನೋದು ನೋಡೋಣಂತ ಬರ್ರಿ. ಎಂಟ್ರಿ ಗೇಟ್ ಇದ್ರಿ, ಇಲ್ಲಿಂದ ಹೋಗೋಣಂತ. ಆದ್ರೂ ಇವರೆಲ್ಲರೂ ಇಲ್ಲೇ ಗಾಡಿ ಒಳಗೆ ಕುಂತ ನಾಷ್ಟ ಮಾಡಾಕತ್ತಾರ. ಏನೋ ಯಾವಾಗ ಹೋಗ್ಬೇಕೇನೋ ಏನೇನು ನೋಡ್ಬೇಕಂತ ಗೊತ್ತಾಗಲ್ತ. ಇದೆ ನೋಡ್ರಿ ಬಾರಾ ಕಮಾನ್ ಮಸೂತಿ ಅಂದ್ರೆ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಐತ್ರಿ. ಮತ್ತು ಇಲ್ಲಿ ನಡಕ್ಕೆ ಅವು ಇವು ಅದಾವ್ರಿ, ಒಳಗೆ ಹೋಗೋಣ ಬರ್ರಿ. ಇಲ್ಲೂ ನೋಡ್ರಿ ಒಂದು ಗುಂಬಜ್ ಐತದ, ಇಷ್ಟು ಅಗಲ ಜೂಮರ್ ಕಟ್ಟ್ಯಾರ ಇಲ್ಲಿ ನಡಕ್ಕೆ. ಮತ್ತು ಇಲ್ಲಿ ಗೇಟ್ ಗೀಟ ಮಸ್ತ್ ಐತಿ. 10-20 ಆಡಾಕನ್ಕ್ರು ಭಾರಿ ಪ್ಲೇಸ್ ಐತಿ ನೋಡ್ರಿ. ಎಷ್ಟು ದೊಡ್ಡದೈತಿ, ಎಷ್ಟು ಮಸ್ತ್ ಐತಿ. ಮತ್ತು ಇಲ್ಲಿ ನಡಕ್ಕೆ ಏನೋ ಒಂದು ಐತ್ರಿ, ಸಮೀಪ ಹೋಗಿ ನೋಡೋಣ ಬರ್ರಿ. ಟೈಮ್ ಆಗಲಿ ಈಗ 12:47 ಆಗೈತಿ, ನೋಡೋಣ ಅಂತ ಬರ್ರಿ. ಇದು ನೋಡ್ರಿ ಆ ಪ್ಲೇಸ್ ಎಷ್ಟು ಮಸ್ತ್ ಐತೆ ಅಂತ ಹೇಳಿದ್ರೆ ಹೊರಗಿಂತ ಬಂದ ತಕ್ಷಣ ಇಲ್ಲಿ ಒಳಗೆ ಕಾಲಿಟ್ರೆ ತಂಪು ಅನ್ಸಾಕತ್ತೈತ್ರಿ. ಮಸ್ತ್ ಐತ್ರಿ. ಒಂದು ಸ್ವಲ್ಪ ಹೊರಗೂ ಹೋಗಿ ನೋಡಿ ಬರ್ರಿ. ಇಲ್ಲಿ ಒಳಗೆ ಅನ್ಕ್ರು ಮಸ್ತ್ ಐತಿ, 10-20 ಆಡಾಕ ಅನ್ಕ್ರು ಸಖತ್ತಾಗೈತಿ. ಇವರೆಲ್ಲರೂ ನಾಷ್ಟ ಮುಗಿಸ್ಕೊಂಡು ಈಗ ಎಂಟ್ರೆನ್ಸ್ ಕೊಡಾಕತ್ತಾರ ನೋಡ್ರಿ. ಅದ ಮಮ್ಮಿ ಪಪ್ಪ ಅಂತ ಹೊರಗೆ ಇಷ್ಟು ಪ್ಲೇಸ್ ಐತ್ರಿ ಇಲ್ಲಿ ಅಡ್ಡಾಡಕ ಕುಂದ್ರಾಕ. ಮತ್ತು ಇಲ್ಲಿ ಹೊರಗೆ ನೋಡ್ರಿ ಮ್ಯಾಲೆ ಡಿಸೈನ್ ಮಾಡಿದ್ದು ಹಿಂಗೆ ಮಸ್ತ್ ಐತ್ರಿ. ಒಟ್ಟೆ ಏನಾದ್ರೂ ಆಗಲಿ ಸಖತ್ ಪ್ಲೇಸ್ ಐತಿ. ಇಲ್ಲೇನು ಬರ್ತಾರೆ ಬೋರ್ಡ್ ಮೇಲೆ, ನಿಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಬಿಡಬೇಕು. ಆದ್ರೆ ಇಲ್ಲಿ ಯಾರು ಬಿಟ್ಟಿಲ್ರಿ, ಬಿಟ್ಟಾರ ಎಲ್ಲ ಅಂತ ಹೇಳಿದ್ರೆ ಇಲ್ಲಿ ರೀ. ಅದ ಪಪ್ಪನ ಫೇವ್ರೇಟ್ ವಸ್ತು ಯಾವ್ದಂತ ಹೇಳ್ತಾರೆ ತರಸಪ್ಪ.
ಬಾಳೆಹಣ್ಣು. ಬಾಳೆಹಣ್ಣು.
ಅದ ಈಗ ಮತ್ತೆ ಏನು ಮಾಡ್ಬೇಕು? ಹೌದಿಲ್ಲ ಪಪ್ಪ?
ಬಾಳೆಹಣ್ಣು ಇಲ್ಲಂದ್ರೆ ಏನು ನನಗೆ ಮೂಲಂಗಿ, ಸೌತೆಕಾಯಿ. ಹಾಂ,
ನನಗೆ ಒಂದು ಗೊತ್ತಾಗೋದಿಲ್ಲ, ನೀ ಅರ್ಧ ಮುದುಗಾಕಾಗ ಬಂದ್ರು ಫ್ಯಾಷನ್ ಮಾಡೋದು ಬಿಡೋದು ನೋಡ್ರಿ.
ಅದೇನು ಮಾಡ್ಬೇಕು ತಮನ್ನ?
ಇದಂತ ನೋಡಿ ಸಾನಿಯಾ
ತಮನ್ನ ಅಂತ ಸಾನಿಯಾ ಏನು ಮಾಡ್ಬೇಕು?
ಅವ್ರವ್ರ ಹಾಬಿ ಅದ. ಈಗಂತೂ ನೋಡ್ರಿ ಇಲ್ಲಿ ಏನೋ ಗುಹೆ ಟೈಪ್ ಐತಿ, ಇದ್ರೊಳಗೆ ಹೋಗತ್ತೆ. ಇದೇನಂತ ನನಗೂ ಗೊತ್ತಿಲ್ಲ. ಮಮ್ಮಿಯವ್ರು ಬಂದಾಗ ಅವ್ರು ಕೇಳ್ಕೊಂಡು ಹೇಳಿದ್ರ ಆತು. ಅದ ನಸಂಟಿ ನನಗನ್ಸ್ರ ಪ್ರಕಾರ ಇವು ಜೇಲ್ ಐನ ನಿನಗೆ ಹಾಕೇನ್ ಬಾ ಇಲ್ಲಿ. ಈಗ ಜಸ್ಟ್ ನಾವು ಹೋಗಿದ್ವಲ್ರಿ, ಅದೇನೋ ಮಸೂತಿ ಅಂತ. ಈಗ ಹೋಗಾಕತ್ತೀವ್ರಿ ನಾವು. ಏನದ ಬಾರ ಒಟ್ರಿ ಹೋಗಾಕತ್ತೀವಿ, ಅದ್ರ ಇದ್ ಮಸೂತಿ ಅಂತ್ರಿ.
ಈಗಂತೂ ನೋಡ್ರಿ, ನಾವು ಮತ್ತೊಂದು ಯಾವುದೋ ಮಹಲ್ ಅಂತ ಇದು ಅಲ್ಲಿ ಬಂದೇವಿ. ಈಗ ಇಲ್ಲಿ ಒಳಗೆ ಹೋಗಿ ನೋಡೋಣ ಅಂತ ಬರ್ರಿ. ಒಟ್ಟು ಇಲ್ಲಿ 5 ನಿಮಿಷಕ್ಕೆ ಒಂದೊಂದು ಪ್ಲೇಸ್ ಅದಾವ್ರಿ ಇಲ್ಲಿ, ಅದನ್ನ ನೋಡ್ಕೊಂತ ಹೋಗಾಕತ್ತೀವ್ರಿ ನಾವು. ಬರ್ರಿ, ಈಗ ಹೋಗೋಣ.